ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳ ಆಗಮನವಾಗಿದೆ. ಹಳೆಯ ಸ್ಪರ್ಧಿಗಳು ಮತ್ತೆ ಬಿಗ್ ಬಾಸ್ ಮನೆಗೆ ಬಂದು ಹೊಸ ಅಲೆಯನ್ನೇ ಸೃಷ್ಟಿ ಮಾಡಿದ್ದಾರೆ. ಇದು ಕೊನೆ 2 ವಾರದಲ್ಲಿ ಹೇಗೆ ಬದಲಾವಣೆ ತರುತ್ತೋ ಗೊತ್ತಿಲ್ಲ. ಆದರೆ ಹಳೆಯ ಸ್ಪರ್ಧಿಗಳಿಂದ ಮನೆಯ ಒಳಗಿನ ಸ್ಪರ್ಧಿಗಳು ವಿಚಲಿತರಾಗಿರುವುದಂತೂ ನಿಜ. ಅದರಲ್ಲೂ ಪ್ರತಾಪ್ ಬಗ್ಗೆ ಇಶಾನಿ ನೇರವಾಗಿ ಕೆಂಡ ಕಾರಿದ್ದಾರೆ. ಈ ವಾರದ ಆರಂಭದಲ್ಲಿ ತುಕಾಲಿ ಸಂತೋಷ್ ಅವರ ಬರ್ತ್ಡೇ ಇತ್ತು. ಮನೆ ಮಂದಿ ಬಹಳ ಸಂಭ್ರಮದಿಂದ ಆಚರಣೆ ಮಾಡಿದ್ದರು. ಇದಕ್ಕೆ ಮನೆಯ ಹೊರಗಿನಿಂದ ಹಳೆ ಸ್ಪರ್ಧಿಗಳು ಬಂದು ಸೇರಿಕೊಂಡು ತುಂಬಾ ಮಜಾ ಮಾಡಿದ್ದಾರೆ. ಮನೆಯಿಂದ ಹೊರ ಹೋಗಿದ್ದ ತಮ್ಮ ಸ್ನೇಹಿತರನ್ನು ಕಂಡು ಸ್ಪರ್ಧಿಗಳು ತುಂಬಾನೇ ಖುಷಿಪಟ್ಟಿದ್ದಾರೆ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಇಶಾನಿ ಅವರು ಪ್ರತಾಪ್ ಮೇಲೆ ನೇರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ತುಕಾಲಿ ಸಂತೋಷ್ ಅವರ ಬರ್ತ್ಡೇ ಸೆಲೆಬ್ರೇಷನ್ ಆಗಿದ್ದೇ ತಡ, ಮನೆಯೊಳಗಿನ ಸ್ಪರ್ಧಿಗಳು ಹಳೆಯ ಸ್ಪರ್ಧಿಗಳ ಬಳಿ ಹೊರಗೆ ಹೇಗೆ ಕಾಣ್ತಿದ್ದೀವಿ, ಹೊರಗಿನ ಒಪಿನಿಯನ್ ಹೇಗಿದೆ ಎಂದು ಕೇಳಿದ್ದರು. ಆಗ ವಿನಯ್ ಜೊತೆ ಮಾತನಾಡುತ್ತಿದ್ದ ಇಶಾನಿ, ಕಾಗೆ ಎಲ್ಲಾ ಕಡೆ ಗಲೀಜು ಮಾಡಿಕೊಂಡು ಕಾಗೆ ಹಾರಿಸಿಕೊಂಡು ಸಿಂಪತಿ ಕ್ರಿಯೇಟ್ ಮಾಡ್ತಿದೆ ಎಂದು ಏರು ಧ್ವನಿಯಲ್ಲಿ ನೇರವಾಗಿ ಪ್ರತಾಪ್ಗೆ ಹೇಳಿದರು. ಇಶಾನಿ ಮಾತನ್ನು ಕೇಳಿದ ಮನೆ ಮಂದಿ ಒಮ್ಮೆಲೆ ಶಾಕ್ ಆಗಿಬಿಟ್ಟರು. ಪ್ರತಾಪ್ ಇಶಾನಿಯನ್ನು ಮಾತನಾಡಿಸಲು ಟ್ರೈ ಮಾಡಿದರೂ ಕೂಡ ಅವರು ಖಾರವಾಗಿ ಉತ್ತರ ಕೊಟ್ಟಿದ್ದಾರೆ. ಇಶಾನಿ ಸಿಟ್ಟು ಇಲ್ಲಿಗೆ ನಿಲ್ಲಲಿಲ್ಲ. ವಿನಯ್ ಹಾಗೂ ನಮ್ರತಾ, ರಕ್ಷಕ್ ಇಶಾನಿ ಕುಳಿತು ಮಾತನಾಡುತ್ತಿದ್ದಾಗ ಕಾರ್ತಿಕ್ ಅಲ್ಲಿಗೆ ಬರುತ್ತಾರೆ. ಆಗಲೂ ಕೂಡ ಇಶಾನಿ ನೀನ್ಯಾಕೋ ಇಲ್ಲಿಗೆ ಬಂದೆ ಅಂತ ಜೋರು ಮಾಡುತ್ತಾರೆ. ಆಗಲೂ ಕೂಡ ನಮ್ರತಾ, ವಿನಯ್ ಇಶಾನಿ ಮಾತು ಕೇಳಿ ಶಾಕ್ ಆಗುತ್ತಾರೆ. ಸಾಮಾನ್ಯವಾಗಿ ಹೊರಗಿಂದ ಯಾರೇ ಬಂದರೂ ಹೊರಗೆ ಏನು ನಡೀತಿದೆ ಅನ್ನೋದರ ಬಗ್ಗೆ ಮನೆ ಒಳಗಿನ ಸ್ಪರ್ಧಿಗಳಿಗೆ ಹೇಳುವಂತಿಲ್ಲ. ಆದರೆ ಇಶಾನಿ ಹೀಗೆ ಹೇಳ್ತಿರೋದು ಎಷ್ಟು ಸರಿ ಅಂತ ಬಿಗ್ ಬಾಸ್ ಅಭಿಮಾನಿಗಳು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಪ್ರತಾಪ್ ಅವರ ಅಭಿಮಾನಿಗಳು ಪ್ರತಾಪ್ ಬಗ್ಗೆ ನೆಗೆಟಿವ್ ಮಾತನಾಡುತ್ತಿದ್ದಾರೆ ಎಂದು ಕಿಡಿಕಾರುತ್ತಿದ್ದಾರೆ. ಇಶಾನಿ ಅವರ ಅಫಿಷಿಯಲ್ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಪ್ರತಾಪ್ ಅಭಿಮಾನಿಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸದ್ಯ ಇಶಾನಿ ಈಗ ಟ್ರೋಲ್ ಪೇಜ್ಗಳ ಆಹಾರವಾಗಿದ್ದಾರೆ. ಇಶಾನಿ ಈ ಮಾತುಗಳ ವರ್ತನೆಗೆ ಇಡೀ ಕರುನಾಡ ಜನತೆಯ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಒಟ್ಟಿನಲ್ಲಿ ಸಿಂಪತಿ ಕಾರ್ಡ್ ಯೂಸ್ ಮಾಡಿಕೊಂಡು ಕಾಗೆ ಇನ್ನು ಕಾಕಾ ಅಂತಿದೆ ಅನ್ನೋ ಈ ಪದದ ಬಳಕೆಗೆ ದೊಡ್ಡ ಮನೆಯಿಂದ ಆಚೆ ಬಂದ ಮೇಲೆ ಇಶಾನಿ ಭಾರೀ ಬೆಲೆ ತರಬೇಕಾಗುತ್ತದೆ ಅನಿಸುತ್ತಿದೆ. ಇಶಾನಿ ಅವರು ಬಿಗ್ ಮನೆಯಿಂದ ಆಚೆ ಬಂದ ಕೂಡಲೇ ಪ್ರತಾಪ್ ಅಭಿಮಾನಿಗಳು ಇಶಾನಿಯವರಲ್ಲಿ ಕ್ಷಮೆ ಕೇಳಿಸಬೇಕು ಎಂದು ಹೇಳುತ್ತಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಗೆ ಬಂದ ಸ್ನೇಹಿತವರು ತಮ್ಮ ಮನಸ್ಸಿನಲ್ಲಿರುವ ಮಾತನ್ನು ಹಂಚಿಕೊಂಡಿದ್ದಾರೆ.
Big boss Kannada 10 ಶೋವನ್ನು ಯಾರು ಗೆಲ್ಲಬೇಕು ಅಂತ ಕೇಳಿದ್ರೆ ನಾನು ವಿನಯ್ ಅವರ ಹೆಸರನ್ನು ಹೇಳುತ್ತೇನೆ, ನಿಮ್ಮನ್ನು ನೀವು ಕಂಡುಕೊಳ್ಳಿ ಅಂತ ನಮ್ರತಾಗೆ ಹೇಳಿದ್ದಾರೆ. ನಮ್ರತಾ, ನೀವು ಡಿಮೋಟಿವೇಟ್ ಆಗಿದ್ದೀರಾ, ಆ ಫೈಟ್ ಮಾಡಿ ಗೆದ್ರೆ ನನ್ನಷ್ಟು ಖುಷಿ ಪಡುವವರು ಯಾರೂ ಇಲ್ಲ ಎಂದು ಸ್ನೇಹಿತವರು ನಮ್ರತಾ ಅವರಿಗೆ ಹೇಳಿದ್ದಾರೆ. ಸ್ನೇಹಿತ್ ಮಾತನ್ನು ಕೇಳಿ ನಮ್ರತಾ ಅವರು ಕಣ್ಣೀರು ಹಾಕಿದ್ದಾರೆ. ಸ್ನೇಹಿತವರಿಗೆ ಸಾಲು ಸಾಲು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇವರಿಬ್ಬರ ಮಧ್ಯೆ ಒಂದಷ್ಟು ಮಾತುಕತೆ ಕೂಡ ನಡೆದಿದೆ. ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹಿತಿದ್ದಾಗ ನಮ್ರತಾ ಹಾಗೂ ಸ್ನೇಹಿತ ನಡುವೆ ಉತ್ತಮ ಬಾಂಧವ್ಯ ಇತ್ತು. ಇವರಿಬ್ಬರು ಒಟ್ಟಿಗೆ ಕೂತ್ಕೊಂಡು ಮಾತನಾಡೋದು ಎಲ್ಲರ ಕಣ್ಣಿಗೆ ಬಿದ್ದಿತ್ತು. ನಮ್ರತಾ ಮೇಲೆ ಪ್ರೀತಿ ಆಗಿದೆ, ಅವರ ಮೇಲೆ ನನಗೆ ಪ್ರಾಮಾಣಿಕ ಭಾವನೆ ಬಂದಿದೆ ಅಂತ ಸ್ನೇಹಿತವರು ಸಾಕಷ್ಟು ಬಾರಿ ಹೇಳಿದ್ದರು. ಇನ್ನು ಸ್ನೇಹಿತ್ ಎಲಿಮಿನೇಟ್ ಆದ ಬಳಿಕ ನಮ್ರತಾ ಹಾಗೂ ಕಾರ್ತಿಕ್ ನಡುವೆ ಉತ್ತಮ ಸ್ನೇಹ ಪ್ರಾರಂಭವಾಗಿತ್ತು. ಇದು ಸ್ನೇಹಿತ್ಗೆ ಬೇಸರ ತರಿಸಿದೆ, ಉರಿದುಕೊಂಡಿರಬಹುದು ಅಂತ ನಮ್ರತಾ ಭಾವಿಸಿದ್ದರು. ಇನ್ನು ಈಗ ಸ್ನೇಹಿತವರು ಮನೆಯೊಳಗಡೆ ಬಂದಿದ್ದು ಬೇರೆಯದೇ ಆದ ಸ್ನೇಹಿತ್ ಕಾಣಿಸಿದ್ದಾರೆ ಎಂದು ನಮ್ರತಾ ಭಾವಿಸಿದ್ದಾರೆ. ಇನ್ನು ಈ ಬಾರಿ ಬಿಗ್ ಬಾಸ್ ಮನೆಯಿಂದ 6 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆದ ಸ್ಪರ್ಧಿಗಳೆಂದರೆ ಪ್ರತಾಪ್, ವರ್ತೂರ್ ಸಂತೋಷ್, ತನೀಶಾ, ವಿನಯ್, ನಮ್ರತಾ ಹಾಗೂ ಕಾರ್ತಿಕ್. ವಾರದಿಂದ ವಾರಕ್ಕೆ ರಂಗೇರುತ್ತಿದ್ದ ಬಿಗ್ ಬಾಸ್ ಮನೆ ಆಟ ಕೊನೆಯ ವಾರಕ್ಕೆ ಬಂದು ತಲುಪಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ 8 ಸ್ಪರ್ಧಿಗಳು ಉಳಿದುಕೊಂಡಿದ್ದರು. ಆ 8 ಸ್ಪರ್ಧಿಗಳಲ್ಲಿ 6 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾವ ಸ್ಪರ್ಧಿ ಆಚೆ ಬರಬಹುದು ಎಂದು ವೀಕ್ಷಕರಲ್ಲಿ ಮತ್ತಷ್ಟು ಕುತೂಹಲ ಹೆಚ್ಚಾಗಿದೆ. ಇದರ ಜೊತೆಗೆ ಬಿಗ್ ಬಾಸ್ ಟ್ರೋಫಿ ಯಾರ ಕೈಗೆ ಸೇರಲಿದೆ ಎಂದು ಕುತೂಹಲ ವೀಕ್ಷಕರಲ್ಲಿ ಕಾಡುತ್ತಿದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.